ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸದಿಂದ ಧರೆಗಿಳಿದು ಬಾ. ಬೆಳಗು ಬಾ, ಹೊಳೆದು ಬಾ, ಬೆಳಗು ಬಾ, ಹೊಳೆದು ಬಾ ಗಣಪತಿ, ಗಣಪತಿ, ಮುತ್ತಿರುವ ಕತ್ತಲನ್ನು ದೂರ ಮಾಡು.
ಇಷ್ಟು ಮಾತನಾಡಲು ಅವಕಾಶವನ್ನು ಕೊಟ್ಟು ಈ ನಮ್ಮ ಕುವೆಂಪುನವರಿಗೆ ವಿಶ್ವಮಾನವ ದಾರಿಯನ್ನು ಹಾಕಿಕೊಟ್ಟಿರ್ತಕ್ಕಂತಹ ಮಹಾನ್ ಕವಿ, ರಾಷ್ಟ್ರಕವಿ ಇವರಿಗೆ ನನ್ನ ಒಂದು ಆರತಿಯನ್ನು ಬೆಳಗುವುದರ ಮೂಲಕ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಭಾರತ್.
ನಾನು ಯಾರು? ಬ್ರಹ್ಮನಿಂದ ಯಾವ ಗಂಡಸಿನಿಂದಲೂ ನನಗೆ ಸಾವಿಲ್ಲ ಎಂದು ವರ ಪಡೆದ ಮಹಿಷೇಶ್ವರ ನಾನು. ಕಳ್ಳ ಪೂಜೆ, ಸುಳ್ಳು ಪೂಜೆಗಳನ್ನು ಮಾಡುವುದನ್ನು ಬಿಟ್ಟು ಈ ಮಹಿಷೇಶ್ವರನನ್ನು ಆರಾಧಿಸಿ, ಪೂಜೆ ಮಾಡಿ, ಪೂಜೆ ಮಾಡಿ ಆರಾಧಿಸಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ.
ಎಲೈ ದುರುಳ ದುರಾತ್ಮ, ಗಂಡಸಿನಿಂದ ನಿನಗೆ ಮರಣ ಹೊಂದುವಿಯೆಂದು ನೀನು ಕೇಳಿದೀಯ. ಆದರೆ ಸ್ತ್ರೀ ಶಕ್ತಿಯ ಬಲವನ್ನು ನೀನೇನು ಕಂಡಿ? ಶಿಷ್ಟರ ರಕ್ಷಣೆಗಾಗಿ, ದುಷ್ಟರ ಶಿಕ್ಷೆಗಾಗಿ ನಾನು ಈ ನಾಡಿನ ಕುಲ ದೇವತೆಯಾಗಿ ಅವತರಿಸಿದ್ದೇನೆ. ನನ್ನಿಂದಲೇ ನಿನಗೆ ಸಂಹಾರ. ಲೋಕ ಕಲ್ಯಾಣಕ್ಕಾಗಿ ದುಷ್ಟರನ್ನು ಸದೆ ಬಡಿಯುವುದೇ ನನ್ನ ಉದ್ದೇಶ. ಬಾ, ಎಲ್ಲಿರುವೆ?
ಹಲೋ, ನಾನಿವತ್ತು ಅಯ್ಯಂಗಾರ್ ಮಾಮಿ ಥರ ವೇಷವನ್ನು ಹಾಕಿದ್ದೇನೆ. ಇದು ನಮ್ಮ ಟ್ರೆಡಿಷನ್ನು. ಆ ರೀತಿ ಅದಕ್ಕಾಗಿ ಇದನ್ನು ಸಹ ಏನು ಸೆಲೆಕ್ಟ್ ಮಾಡೋದು ಗೊತ್ತಾಗೋದಿಲ್ಲ. ಹಾಂ, ಆಯ್ಕೆ ಮಾಡಿ ಇದನ್ನು ನಾನು ಈ ವೇಷವನ್ನು ಧರಿಸಿದ್ದೇನೆ. Thank you.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋ ಭಗವತೋ ದಯೈಕಸಿಂಧೋ ರಾಮಾನುಜ ಶರಣಂ ಶರಣಂ ಪ್ರಪದ್ಯೆ.
ಇವರು ಶ್ರೀ ತಿಮ್ಮಪ್ಪ ಅವರು, ಏಜ್ ಸಿಕ್ಸ್ಟಿ ಫೈವ್ ಇಯರ್ಸ್.
ಶುಚಿಯಾದ ಶುದ್ಧವಾದ ಮದ್ದೂರು ವಡೆ ಯಾರಿಗೆ ಬೇಗ ಬನ್ನಿ. ಯಾರಿಗುಂಟು ಯಾರಿಗಿಲ್ಲ. ನಾನು ಹಿಮಾಚಲ್ ಪ್ರದೇಶದಿಂದ ಹತ್ತು ವರ್ಷದಿಂದನೇ ಮೈಸೂರಿಗೆ ಬಂದು ಮದ್ದೂರು ವಡೆ ವ್ಯಾಪಾರ ಮಾಡ್ತಾ ಇದ್ದೀನಿ. ಬೇಗ ಬಂದು ತಗೊಳ್ಳಿ, ಹತ್ತು ರೂಪಾಯಿ ಅಷ್ಟೇ ಮದ್ದೂರು ವಡೆ, ಮದ್ದೂರು ವಡೆ. ನಮಸ್ಕಾರ.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಬಾಪು ನೋಡು, ಎಲ್ಲರೂ ಎಷ್ಟೊಂದು ಜನ ಇದ್ದಾರೆ ನೋಡು, ಎಷ್ಟೊಂದು ಜನ ಇದ್ದಾರೆ ನಮ್ಗೆ.
ನಾನು ಮೈಸೂರು ಸಿಲ್ಕ್ ಸೀರೆಯನ್ನು ಉಟ್ಕೊಂಡು ಬಂದಿದ್ದೇನೆ. ಅದನ್ನು ಉಳಿಸಿಕೊಂಡು ಹೋಗಬೇಕು ಅಂತ ನಾನು ಪ್ರಯತ್ನಿಸ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ಅಪ್ಪಟ ಭಾರತೀಯ ಹಿಂದೂ ನಾರಿ, ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ, ನಮ್ಮ ಭಾರತೀಯ ನಾರಿಯ ಹಿಂದೂ ಸಂಪ್ರದಾಯದ ಪ್ರಕಾರ ನನ್ನ ಉಡುಗೆ ತೊಡುಗೆ ಇದೆ. ಅದನ್ನು ಇನ್ನು ಉಳಿಸ್ಕೊಂಡು ಹೋದ್ರೆ ಇದುವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಹಾಂ, ಹೆಣ್ಣು ಎಂದರೆ ಹೀಗಿರಬೇಕು, ಹಣೆಯಲ್ಲಿ ಕುಂಕುಮ ನಗುತ್ತಿರಬೇಕು, ಅರಿಶಿನ ಕೆನ್ನೆಯ ತುಂಬಿರಬೇಕು, ಮೈ ತುಂಬ ಸೆರಗನ್ನು ಹೊತ್ತಿರಬೇಕು. ಹೆಣ್ಣು ಎಂದರೆ ಹೀಗಿರಬೇಕು, ಹಣೆಯಲ್ಲಿ ಕುಂಕುಮ ನಗುತ್ತಿರಬೇಕು, ಅರಿಶಿನ ಕೆನ್ನೆಯ ತುಂಬಿರಬೇಕು, ಮೈ ತುಂಬ ಸೆರಗನ್ನು ಹೊತ್ತಿರಬೇಕು. ಹೆಣ್ಣು ಎಂದರೆ ಹೇಗಿರಬೇಕು? ಓಕೆ.
ಮಧ್ಯೆ ಮಧ್ಯೆ ಮಧ್ಯೆ.
ಸಾಂಗ್ ಪ್ಲೇ ಮಾಡಿ ಇದ್ದರೆ.
ಮತ್ತೆ ನುಗ್ಗುತ್ತಾರೆ. ಬರ್ತೀನಿ, ಸೈನಿಕರನ್ನ ಸಂಹಾರ ಮಾಡುವೆನು, ಸದೆ ಬಡುವೆನು.
ಬೆವರ ಹನಿ ಬಿದ್ದಾಗ, ಬೆವರ ಹನಿ ಬಿದ್ದಾಗ, ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ರಾಗಿಯ ಜೋಳದ ತೆನೆಯಾಯ್ತದೋ. ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ರಾಗಿಯ ಜೋಳದ ತೆನೆಯಾಯ್ತದೋ. ಬೆಡವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ. ಜೈ ಜವಾನ್, ಜೈ ಕಿಸಾನ್.
ನೀಡಿ ಉಜ್ವಲ ಪ್ರಭೆಯೊಡನೆ ಓಕುಳಿಯಾಡಿ ಓಡೋಡಿ ಬರ್ತಿರುವ ಭಗವಾನ್ ಭಾಸ್ಕರ, ಇದೋ ಅರುಣದೇವ, ನಿನ್ನ ಚರಣಕ್ಕೆ ಈ ಚಾಣಕ್ಯನ ಶರಣುದೇವ. ಹಸನಾದ ಹಗಲಿನಂತೆ ಹೊಸ ಸಂವತ್ಸರಕ್ಕೆ ನಾಂದಿ ಹಾಡುತ್ತಿರುವ ರಾಜೀವ ಶಕ ದಿನಕರ, ಬಡವರ ಭವನ ನಿವಾರಕನಾಗು ಭಗವಾನ್. ಓ ನವ ಸಂವತ್ಸರದ ಕಾರಣ ಪುರುಷ, ಭಾರತ ವರ್ಷದ ಭವಿಷ್ಯ ಗರ್ಭದಲ್ಲಿ ಅವ್ಯಾಹತವಾಗಿ ಹರ್ಷದ ಹಾಡುಗಳಂತೆ ಹರಿ ಹರಿಯುವಂತಾಗಲಿ, ಪರಸ್ಪರ ದ್ವೇಷಾಸೂಯೆ ಶುಭ ಸನ್ನಿವೇಶವು ನಾಮಾವಶೇಷವಾಗಲಿ, ಸಕಲ ವೇದ ಸರ್ವಧರ್ಮ ಸಮನ್ವಯದ ಬೀಡಾಗಿ ನಿಷ್ಕಾಮ ಕರ್ಮಾವಲಂಬಿಗಳ ನಂಬಿಕೆ ನಾಯಕರಾಗಿ ಮೋಕ್ಷಾನುವರ್ತಿಗಳ ಮುಕ್ತಿಧಾಮವಾಗಲಿ, ಅನಂತ ಸುಭಿಕ್ಷತೆ ಅಮರವಾಗಿ ಅಖಂಡ ಸುಕ್ಷೇಮ ಅಕ್ಷಯವಾಗಲಿ, ಅನಿಷ್ಟ ಪರಂಪರೆಯ ಮೂಲ ಹೇತು ದೌರ್ಜನ್ಯ ಧೂಮಕೇತುಗಳಾದ ನವನಂದರ ನಮಾನುಷ ಆಳ್ವಿಕೆಯಲ್ಲಿ ಹಾಳಾಗುತ್ತಿರುವ ಕಡುಕನಂದರ ಕಪಿನಿಷ್ಠೆಯಲ್ಲಿ ತುಳುಕಿ ಕಂಗೆಟ್ಟು ಕಣ್ಣೀರಿಡುತ್ತಿರುವ ಅನಂತ ಪ್ರಜಾಕೋಟಿಯನ್ನು ಕೈ ಹಿಡಿದು ಕಾಪಾಡು ಕರುಣಾಕರ. ನಂದನ ನಾಶವಾಗದ ಹೊರತು ನಾವು ಭಾರತ ನಿರ್ಮಾಣ, ಭವಿತವ್ಯದ ಕಲ್ಯಾಣ, ಅಖಂಡ ರಾಷ್ಟ್ರದ ಉತ್ಥಾನ ಕನಸರ ಕನಕರಾಶಿ ಆದೀತು, ಬಯಕೆ ಮರೀಚಿಕೆ ಆದೀತು. ಓ ಏ ಏನದು ಏನದು ನನ್ನ ತಪ್ಪಿದ್ದು? ಓ ಕೇವಲ ಗಳಿಕೆ ಹೊರತು, ಕೇವಲ ಗಳಿಕೆ ಹೊರತು ಈ ಚಾಣಕ್ಯನನ್ನೇ ತಡೆದು ನಿಲ್ಲಿಸುವ ವಿಶ್ವದ ಮಹಾನ್ ಶಕ್ತಿಗಳೇ ನನ್ನನ್ನು ಎದುರಿಸುವ ಎದೆಯಲ್ಲಿ ಸೊಲ್ಲಡಗಿ ಮುದುಡಿ ಮೂಲೆ ಸೇರಿರುವಾಗ ಈ ಚಾಣಕ್ಯನನ್ನು ತಡೆಯುವ ಶಕ್ತಿವೇ? ಓ ತೊಲಗಾಚೆ, ಮತ್ತಷ್ಟು ಕಾಲ ಬದುಕುವ ಆಸೆಯನ್ನೇ ಕಳೆದುಕೊಂಡೆ. ಆರಂಭದಲ್ಲಿ ಅಶುಭ, ಏನಾದರೂ ಸರಿ, ರವಿಚಂದ್ರನೇ ಏರು ಪೇರಾಗಲಿ, ದಿಕ್ಕಿಗಂತಗಳೇ ಧಿಕ್ಕರಿಸಿ ನಿಲ್ಲಲಿ. ಬ್ರಹ್ಮನ ಬರಹ ಎಷ್ಟು ಸತ್ಯವೋ ಬ್ರಾಹ್ಮಣನ ವಾಕ್ಯವೂ ಅಷ್ಟೇ ಸತ್ಯವಾಗಬೇಕು. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಕಟ್ಟಪ್ಪ, இந்த கூட்டத்தினால் என் மகிழ்மதிக்கு அழுக்கு படிந்து விட்டது. ரத்தத்தினால் சுத்தம் செய். இதுவே என் கட்டளை, என் கட்டளையே என் சாசனம்.
ನಾನು ಮಲಯಾಳಂ ಓಣಂ ಹಬ್ಬದ ವಸ್ತ್ರವನ್ನು ಧರಿಸಿದ್ದೇನೆ. ಕೇರಳ.
ಯಾರಿಲ್ಲಿ ಕುಳಿತಿರೋರು? ಹ, ಕಪ್ಪ ಬೇಕಂತೆ ಕಪ್ಪ. ಕಪ್ಪ ಕೊಡಕ್ಕೆ ನೀವೇನು ನಮ್ಮ ನಾಡಿನಲ್ಲಿ ಉತ್ತಿದ್ದೀರಾ, ಬಿತ್ತಿದ್ದೀರಾ? ಕಪ್ಪ ಕೇಳ್ತೀರಾ ಕುನ್ನಿಗಳ? ಕಪ್ಪ ಕೊಡಬೇಕಂತೆ ಕಪ್ಪ. ಏನೆಂದು ತಿಳಿದಿವಿರಿ? ಹ, ನಾನು ಕಿತ್ತೂರು ರಾಣಿ ಚೆನ್ನಮ್ಮ. ಆ? ಕೆಂಪು ಕೋತಿಗಳ ತೊಲಗಿರಿ. ಏನೆಂದು ತಿಳಿದಿವಿರಿ? ನೀವೇನು ನಮ್ಮ ದಾಯಾದಿಗಳೇ ಕಪ್ಪ ಕೇಳಲು? ಆ? ಇಲ್ಲಿ ಬಂದು ಕುಳಿತಿರಲು ಎಷ್ಟು ಧೈರ್ಯ! ನಾನು ತಿರುಗಾ ಹೇಳುವೆನು, ನಾನು ಕಿತ್ತೂರು ರಾಣಿ ಚೆನ್ನಮ್ಮ. ಹ? ಹ? ಆದರೂ ಕೂತಿದ್ದೀರಲ್ಲ, ಇನ್ನು ಐದು ನಿಮಿಷ ಇದ್ರೆ ನಿಮ್ಮನ್ನೆಲ್ಲ ಕೊಚ್ಚೆ ಹಾಕಿಬಿಡುತ್ತೇನೆ. ಯಾರಲ್ಲಿ ರಣರಂಗದಲ್ಲಿ ಯುದ್ಧ ನಡೆಯಲಿ. ಧನ್ಯವಾದಗಳು.
ಶ್ಯಾಮಪ್ಪ, ನೂರು ರೂಪಾಯಿ ಅಂತ ನನ್ನ ಸಾಲ ಇಸ್ಕೊಂಡು, ಸಾವಿರ ರೂಪಾಯಿ ಅಂತ ನನ್ನ ಕೈಲಿ ಸೈನ್ ಹಾಕಿಸ್ಕೊಂಡು, ನನ್ನಲ್ಲಿದ್ದ ಹೊಲ ಮನೆ ಎಲ್ಲನೂ ತಗೊಂಡೆ. ಅದು ಸಾಲಿಲ್ಲ ಅಂತ ನನಗಿರೋ ಒಬ್ಬ ಚಿಕ್ಕ ಮಗನ್ನ ಜೀತಕ್ಕೆ ಸೇರಿಸ್ಕೊಂಡೆ ಶ್ಯಾಮಪ್ಪ. ಅವನು ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಅವನು ಹೊಡೆದು ಬಡ್ದು ಸಾಯಿಸ್ಬಿಟ್ಟೆ ಶ್ಯಾಮಪ್ಪ, ಹೊಡೆದು ಬಡ್ದು ಸಾಯಿಸ್ಬಿಟ್ಟೆ. ಸಾಲ ಇನ್ನೂ ತೀರಿಲ್ಲ ಅಂತ ನನ್ನ ಹೆಂಡತಿನ ಕೆಲ್ಸಕ್ಕೆ ಸೇರಿಸ್ಕೊಂಡೆ. ಒಂದಿನ ನನ್ನ ಹೆಂಡತಿ ಕೆಲಸದಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವಳ ಶೀಲನೂ ಹಾಳು ಮಾಡ್ಬಿಟ್ಟೆ ಶ್ಯಾಮಪ್ಪ.
ಆ ದಿನ ನನ್ನ ಹೆಂಡತಿ ಅವಮಾನ ತಾಳ್ಲಾರ್ದೆ ಊರ್ ಮಂದಿರೋ ಹಾಲ್ದ ಮರಕ್ ನೇಣ್ ಹಾಕೊಂಡ್ ಸತ್ಲು ಶ್ಯಾಮಪ್ಪ. ಊರ್ ಮಂದ್ ಮರ ಹಾಲ್ದ ಮರಕ್ ನೇಣ್ ಹಾಕೊಂಡ್ ಸತ್ಲು. ನನ್ನ ಹೆಂಡತಿನ ಹೆಣನ ನೋಡ್ಕೊಂಡು ನಾನು ಸಂಕಟ ಬಿಡ್ತಾ ಇದ್ರೆ ಊರಿನ ಜನ ಎಲ್ಲ ನನ್ನ ಹುಚ್ಚ ಹುಚ್ಚ ಅಂತ ಕರ್ಬಿಟ್ರು. ಗೌರಿ, ನಾನು ನಿನ್ನ ಸಾಕಕ್ಕಾಗದಿರುವಷ್ಟು ಹೀನನಾಗ್ಬಿಟ್ಟೆ. ವಿದ್ಯಾವಂತರಾಗದೇ ಇದ್ರೆ ಪರಿಸ್ಥಿತಿ ಏನಾಗುತ್ತದೆ ಅಂತ ಈಗ ನನಗೆ ಗೊತ್ತಾಗ್ತಾ ಇದೆ. ಸಾವಿರ ರೂಪಾಯಿಗೆ ನನ್ನ ಹತ್ರ ಲಕ್ಷಾಂತರ ರೂಪಾಯಿ ಬರ್ಕೊಂಡು ಸೈನ್ ಹಾಕಿಸ್ಕೊಂಡು ಎಪ್ಪೆಟ್ಟು ಹಾಕಿಸ್ಕೊಂಡು ನನಗೆ ಗೊತ್ತಿಲ್ಲದೆ ಸಾಲ ಹತ್ತಿಸ್ಬಿಟ್ಟು ನನ್ನ ಮಕ್ಕಳನ್ನ ನನ್ನ ಹೆಂಡತಿನ ಜೀತ ಮಾಡಿ ಸಾಯಿಸ್ಬಿಟ್ಟಿರೋ ಶ್ಯಾಮಪ್ಪ. ನಾನಿನ್ಬಾರ್ದು, ನಾನಿರ್ಬಾರ್ದು. ಗೌರಿ, ನೀನು ಹೋದ್ ಜಾಗಕ್ಕೆ ಬರ್ತಾ ಇದ್ದೀನಿ, ಕರ್ಕೋ ಗೌರಿ, ಕರ್ಕೋ ಗೌರಿ.
ಇಂದ ಒಬ್ಬೊಬ್ಬರಾಗಿ ನುಸುಳಿದರೆ ಹೈದರಾಲಿ ಸೈನ್ಯವು ನುಸುಳುವುದನ್ನು ನೋ- ನೋಡಿ ಅಲ್ಲಿ ಒನಕೆಯಿಂದ ಅವರನ್ನು ಒಬ್ಬೊಬ್ಬರನ್ನಾಗಿ ಸದೆಬಡಿದು ರಣಚಂಡಿ ಆಗಿ ನಿಂತು ಒಬ್ಬೊಬ್ಬರನ್ನಾಗಿ ಸದೆಬಡಿದು ಎಲ್ಲನೂ ಇದು ಮಾಡ್ತಾಳೆ. ಆಗ ಕೋಟೆಯನ್ನು ಕಾಪಾಡಿ ಆಗ ಗಂಡ ನೋಡ್ಬಿಟ್ಟು ಮೂರ್ಛಾಗಿ ಓ ಅಂತಾರೆ, ಹೋಗಿ ಹೈದರಾಲಿ ಸೈನ್ಯವ ಕೋಟೆಯನ್ನು ಮುತ್ತಿದೆ, ಹೋಗಿ ರಣಕಾಳೆಯನ್ನು ಊದಿ ನಮ್ಮ ಸೈನ್ಯವನ್ನು ಕರೆತನ್ನಿ ಎಂದು ಹೇಳುತ್ತಾಳೆ. ಆಗ ಬಂದಾಗ ಮೋಸದಿಂದ ಹಿಂದ್ರ ಹಿಂದಿಂದ ಬಂದ ಒನಕೆ ಓಬವ್ವನನ್ನು ಐದರಲ ಕಾಡಿ ಆಗ ಕಡೆಯವರು ಬಂದು ಬೆನ್ನಿಗೆ ಚುಚ್ಚಿ ಅಮರಳಾದಳು ಓ ಬವ್ವ, ದುರ್ಗವು ಮರೆಯದ ಓ ಬವ್ವ.
चांदी न चाहूं हीरा मोती, ये मेरे किस काम के। न मांगू बंगला बाड़ी, न मांगू घोड़ा गाड़ी, ये तो है बदनाम के। देता है दिल तो बदले में दिल के, देता है दिल तो बदले में दिल के। के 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 प्यार में सौदा नहीं।
सुरांगनी सुरांगनी
ಎಪ್ಪತ್ತು ವಯಸ್ಸು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಕುಮಾರಿ ಅಂತ. ನಾನು ಕೊಡಗಿನಿಂದ ಬಂದಿದ್ದೀನಿ ಮೈಸೂರು ದಸರಾ ನೋಡೋದಕ್ಕೆ. ನೀವುಗಳು ಎಲ್ಲೆಲ್ಲಿ ಏನೇನಿದೆ, ಏನು ನೋಡ್ಬೋದು ಅನ್ನೋದನ್ನು ನನಗೆ ಹೇಳಬೇಕು. ಮೈಸೂರಲ್ಲಿ ಏನು ನೋಡ್ಬೋದು ಹೇಳಿ? ಹಾಂ, ಝೂ ಇದೆ, ಮತ್ತು ಕೆ ಆರ್ ಎಸ್ಸು. ಹಾಂ ಹಾಂ ಆನಂದ್ ಅನ್ನೋರು ಪ್ರತಿ ತಿಂಗಳಿಗೆ ಒಂದ್ಸಲ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ನಾನು ಕೊಡಗಿನಿಂದ ಬಂದಿದ್ದೀನಿ.
ಬಿರಿಯಲಿ, ಗಗನವು ನಡುಗಲಿ, ಸಾಗರ ಕೆರಳಲಿ ತಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ.
ಏನು ವಾಯ್ಸಪ್ಪ?
ಭೂಮಿಯು ಬಿರಿಯಲಿ, ಗಗನವು ನಡುಗಲಿ, ಸಾಗರ ಕೆರಳಲಿ ತಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ದುಷ್ಟ ಶಕ್ತಿಯು ಅಟ್ಟಹಾಸದಲ್ಲಿ ಮೆರೆಯುತ್ತಿರೆ ಮೆರೆಯುತ್ತಿರೆ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ.
ಎಲ್ಲವೋ ಹರಿ, ವಂಚಕಿ, ಕಪಟಿ, ನನ್ನ ಮಗನ ಮನಸ್ಸನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ನಾನಾರು? ಕಶ್ಯಪ ಬ್ರಹ್ಮನ ಮಗ. ವಿಧಿಗರ್ಭ ಸಂಜಾತ ವಿಧಾತನಿಂದ ವಿಧಿ ಬಲವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ನಾ ಅಡಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಿದ್ರೆ ಬೆಚ್ಚುವುದು ಬಾನು, ಕೈ ಎತ್ತಿದ್ರೆ ನಡುಗುವುದು ಸೃಷ್ಟಿ. ಆ ಸೃಷ್ಟಿಕರ್ತನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಚಿತ್ ನನ್ನ ಮಗ, ಆ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳೆಯಬೇಕಾದ ಜ್ಯೋತಿಯಿಂದ ನನಗೆ ನೆಮ್ಮದಿಯಲ್ಲಿ ಬಂದರೆ, ಓ ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನೇ ಸರ್ವಶಕ್ತಿ ಎಂದುಕೊಂಡರೆ ಅದ್ಯಾವ ಶಕ್ತಿ ನನಗೆ ಎದುರೋಗಿ ಕಾಡ್ತಿದೆ? ಅದ್ಯಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ? ಆ ಯಾವ ಶಕ್ತಿ ನನ್ನ ಮನೆಗೆ ಮರಳಬಾರದಂತೆ ತಡೆದಿದೆ? ಅವನೇ, ಅವನೇ! ಓ ಹರೇ, ಓ ಹರಿ! ಕಪಟಿ, ವಂಚಕಿ, ನನ್ನ ಮಗನ ಮನಸ್ಸನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ಗಂಡದೆ ಗಂಡೇ ನೀನಾಗಿದ್ದರೆ, ಪರಮ ಪುರುಷೋತ್ತಮ ನೀನಾಗಿ ನೀನಾಗಿದ್ದರೆ ಬಾ, ಬಂದು ನನ್ನೆದುರು ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಚಂಡವ ನಿನ್ನ ರುಂಡವನ್ನು ಚಂಡಾಡಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ.
ನನ್ನ ಹೆಸರು H R Bhagyalakshmi, police ಡಿಪಾರ್ಟ್ಮೆಂಟಲ್ಲಿ ರಿಟೈರ್ಡ್ ಆಗಿದ್ದೀನಿ. ಆನಂದ್ ಅವ್ರ ತಾಯಿ.